ಇನ್ನು ಬೆಂಗಳೂರಿನಲ್ಲಿ ಕುಡಿಯೋ ನೀರಿಗೆ ಹಾಹಾಕಾರ ಶುರುವಾಗಿರುವಂಥದ್ದನ್ನ ನೋಡ್ತಾ ಇದ್ದೀವಿ. ಬೇಸಿಗೆ ಕಾಲ ಆರಂಭವಾಗ್ತಾ ಇದ್ದಂತೆ ಬೆಂಗಳೂರಿನಲ್ಲಿ ಕುಡಿಯೋ ನೀರಿಗೆ ತತ್ವಾರ ಎದುರಾಗಿದೆ. ಹನಿ ಹನಿ ನೀರಿಗೂ ಕೂಡ ಬೆಂಗಳೂರಿಗರು ಪರದಾಡ್ತಾ ಇದ್ದಾರೆ. ಬೆಂಗಳೂರಿನ ಪ್ರತಿಷ್ಠಿತ ಏರಿಯಾಗಳಲ್ಲೇ ಕುಡಿಯೋದಕ್ಕೆ ನೀರಿಲ್ಲ. ನೋಡಿ, ಪ್ರತಿಷ್ಠಿತ ರಾಜಾಜಿನಗರದಲ್ಲೇನೆ ಹನಿ ನೀರಿಗೂ ಪರದಾಡ್ತಾ ಇದ್ದಾರೆ, ಕುಡಿಯೋದಕ್ಕೆ ನೀರಿಲ್ಲ. ಜೊತೆಗೆ ಟ್ಯಾಂಕರ್ ಮಾಫಿಯಾ ಬೇರೆ ಬತ್ತಿ ಹೋಗಿವೆ ಬೋರ್ವೆಲ್ಗಳೆಲ್ಲವೂ ಕೂಡ, RO ಪ್ಲಾಂಟ್ಗಳು ಕೈಕೊಟ್ಟಿವೆ. ಇದನ್ನೇ ಬಂಡವಾಳ ಮಾಡಿಕೊಂಡಿರುವಂತಹ ಖಾಸಗಿ ಟ್ಯಾಂಕರ್ಗಳು ದುಪ್ಪಟ್ಟು ಹಣ ಸುಲಿತಾ ಇವೆ. ಬೇಕಾಬಿಟ್ಟಿಯಾಗಿ ಹಣ ವಸೂಲಿಗೆ ಇಳಿದಿದ್ದಾರೆ ಟ್ಯಾಂಕರ್ನವರು, ಟ್ಯಾಂಕರ್ ಮಾಲೀಕರು ಅನ್ನುವಂಥದ್ರ ಬಗ್ಗೆ ಕೂಡ ಸ್ಥಳೀಯರು ಆರೋಪವನ್ನು ಮಾಡ್ತಾ ಇದ್ದಾರೆ. ಬೆಂಗಳೂರಿನ ಒಂದು ಜಲಕ್ಷಾಮವನ್ನ TV9 ವಿಸ್ತೃತವಾಗಿ ನಿಮ್ಮ ಮುಂದೆ ತೆರೆದಿಡ್ತಾ ಇದೆ. ನೀರಿಲ್ಲ ನೀರಿಲ್ಲ ಅನ್ನುವಂಥ ಒಂದು ಅಭಿಯಾನವನ್ನ TV9 ಕೂಡ ಆರಂಭಿಸಿದೆ. TV9 ground report ಅನ್ನ ನೀಡ್ತಾ ಇದೆ. ಆದ್ರೂ ಕೂಡ ಇನ್ನೂ ಅಧಿಕಾರಿಗಳು ಎಚ್ಚೆತ್ಕೊಳ್ತಿಲ್ಲ. BBMP ಈಗಾಗಲೇ ಕ್ರಮಗಳನ್ನ ಕೈಗೊಳ್ತೀವಿ ಅಂತ ಹೇಳಿ ಹೇಳಿದ್ರು. BBMP commissioner ಕೂಡ ಈಗಾಗಲೇ ವಾಗ್ದಾನವನ್ನ ನೀಡಿದ್ದಾರೆ. ಬಟ್ ಇನ್ನೂ ಕೂಡ ಟ್ಯಾಂಕರ್ಗಳಿಗೆ ಕಡಿವಾಣ ಹಾಕೋದು, ಅಕ್ರಮವಾಗಿ ಇವರು ಟ್ಯಾಂಕರ್ ಹೊಡೆಯೋದಲ್ದಲೆ ದುಪ್ಪಟ್ಟು ಹಣ ಸುಲಿಗೆ ಮಾಡ್ತಾ ಇದ್ದಾರೆ. ಇಂಥವ್ರ ವಿರುದ್ಧ ಯಾಕೆ ನೀವು ಕಡಿವಾಣ ಹಾಕ್ತಾ ಇಲ್ಲ ಅನ್ನುವಂಥದ್ರ ಬಗ್ಗೆ ಸ್ಥಳೀಯರು ಕೂಡ ಪ್ರಶ್ನಿಸ್ತಾ ಇದ್ದಾರೆ. ನೋಡಿ,
ಯೋಗೇಶ್ ಎಕ್ಸಾಟಿಕ್ ವೆಜಿಟೇಬಲ್ ಕೃಷಿಯಲ್ಲಿ ಎಕರೆಗೆ 5 ಲಕ್ಷ ಗಳಿಸ್ತಿದ್ದಾರೆ. ನೀವು ಕೂಡ ಅವರಿಂದ ಕಲಿಬೇಕಾ? ಅವ್ರ ಜೊತೆ ವಿಡಿಯೋ ಕಾಲ್ನಲ್ಲಿ ಮಾತಾಡಬೇಕಾ? ಈಗಲೇ ಫ್ರೀಡಮ್ ಆ್ಯಪ್ ಡೌನ್ಲೋಡ್ ಮಾಡಿ.
ಇಲ್ಲಿ ಹನಿ ನೀರಿಗೂ ಕೂಡ ತತ್ವಾರ ಎದುರಾಗಿದೆ. ಬಿಂದಿಗೆಗಳನ್ನ ಹಿಡ್ಕೊಂಡು ಪಾಪ ಜನ ನಿಂತಿರುವಂತಹ ಒಂದು ದೃಶ್ಯಗಳು. RO ಪ್ಲಾಂಟ್ಗಳು ಕೂಡ ಕೈಕೊಟ್ಟಿವೆ. RO ಪ್ಲಾಂಟ್ನಲ್ಲೂ ಕೂಡ ನೀರಿಲ್ಲ. ಸೊ ಬೆಂಗಳೂರಿನಲ್ಲಿ ತಲೆದೋರಿರುವಂತಹ ಸಮಸ್ಯೆ ಇದು. ಪ್ರತಿಷ್ಠಿತ ಏರಿಯಾಗಳಲ್ಲೂ ಕೂಡ ಈಗ ನೀರಿನ ಬವಣೆ ಕಾಣಸಿಗ್ತಾ ಇದೆ. ಸ್ಥಳದಲ್ಲಿ ನಾವು ಪ್ರತಿನಿಧಿ ವಿನಯ್ ಕಾಶಪ್ನವರಿದ್ದಾರೆ, ಮತ್ತಷ್ಟು ಡೀಟೇಲ್ಸ್ ಅನ್ನ ಪಡಿತೋಣ. ಅಲ್ಲಿರುವಂತಹ ಸ್ಥಳೀಯರು ಏನ್ ಹೇಳ್ತಾರೆ ಅಂತ ಹೇಳಿ ಕೇಳೋಣ. Yes, over to you Vinay. ಅಲ್ಲಿರುವಂತಹ ಜನ ಪಾಪ ಹೇಗೆ ನೀರಿಗೋಸ್ಕರ ಪರದಾಡ್ತಾ ಇದ್ದಾರೆ, ಹೇಗೆ ಪರಿತಪಿಸ್ತಾ ಇದ್ದಾರೆ, ಏನ್ ಹೇಳ್ತಾರೆ ಜನ?
ಖಂಡಿತ ರೆಹಮಾನ್, ಸದ್ಯ ಸಿಲಿಕಾನ್ ಸಿಟಿ ಬೆಂಗಳೂರಿಗೆ ಈ ಬಾರಿ ದೊಡ್ಡ ಮಟ್ಟದಲ್ಲಿ ಜಲಕ್ಷಾಮ ಎದುರಾಗಿರುವಂಥದ್ದು, ಹನಿ ಹನಿ ನೀರಿಗೂ ಕೂಡ ಹಾಹಾಕಾರ ಶುರುವಾಗಿರುವಂಥದ್ದು. ಸದ್ಯ ಬೆಂಗಳೂರಿನ ಪ್ರತಿಷ್ಠಿತ ಏರಿಯಾಗಳಲ್ಲಿ ಒಂದಾಗಿರುವಂತಹ ರಾಜಾಜಿನಗರ ಹೃದಯ ಭಾಗದಲ್ಲಿರುವಂತಹ ಏರಿಯಾಗಳಿಗೆ ಈಗ ಸದ್ಯ ನೀರಿನ ಸಮಸ್ಯೆ ಶುರುವಾಗಿರುವಂಥದ್ದು. ಸದ್ಯ ನಾನೀಗ ರಾಜಾಜಿನಗರದ ಮಂಜುನಾಥ ನಗರ ವಾರ್ಡಲ್ಲಿದ್ದೀನಿ. ಇಲ್ಲಿ ಬಹುತೇಕ RO ಪ್ಲಾಂಟ್ಗಳು, ಶುದ್ಧ ಕುಡಿಯುವ ನೀರಿನ ಘಟಕಗಳು ಕೂಡ ಕೆಟ್ಟಿರುವಂಥದ್ದು. ಜೊತೆಗೆ ಈಗ ಈ ಒಂದು ಕ್ಷೇತ್ರದಲ್ಲಿರುವಂತಹ ಕೊಳವೆ ಬಾವಿಗಳು ಕೂಡ 18ಕ್ಕೂ ಹೆಚ್ಚು ಕೊಳವೆ ಬಾವಿಗಳಿವೆ. ಅದರಲ್ಲಿ 10ಕ್ಕೂ ಹೆಚ್ಚು ಕೊಳವೆ ಬಾವಿಗಳು ಕಟ್ಟಿ ನಿಂತಿವೆ ಅಂತ ಹೇಳ್ತಾರೆ. ಜೊತೆಗೆ ನೀರು ಕೂಡ ಬರ್ತಾ ಇಲ್ಲ. ಅಂದ್ರೆ ಕುಡಿಯುವ ನೀರಿನ ಘಟಕಗಳಲ್ಲಿ, ಶುದ್ಧ ಕುಡಿಯುವ ನೀರಿನ ಘಟಕಗಳಲ್ಲಿ ಕಾಯಿನನ್ನು ಹಾಕಿ 5 ರೂಪಾಯಿ ಕಾಯಿನನ್ನು ಹಾಕಿ 20 ಲೀಟರ್ ನೀರನ್ನು ಪಡೆದುಕೊಳ್ಳೋದಕ್ಕೂ ಕೂಡ ಸಾಧ್ಯ ಆಗ್ತಾ ಇಲ್ಲ. ಕಳೆದ 4-5 ತಿಂಗಳಿಂದನೂ ಕೂಡ ಇದೇ ಸ್ಥಿತಿಯನ್ನು ತಲುಪಿವೆ. ನಾವು ಮಾರ್ಚ್ ಆರಂಭದಲ್ಲಿದ್ದೀವಿ, ಮೊದಲನೇ ವಾರದಲ್ಲಿದ್ದೀವಿ. ಮಾರ್ಚ್ ಮೊದಲನೇ ವಾರದಲ್ಲಿನೇ ಬೆಂಗಳೂರಿಗರು, ಅದರಲ್ಲೂ ಪ್ರಮುಖವಾಗಿ ರಾಜಾಜಿನಗರದ ಪ್ರದೇಶದಲ್ಲಿರುವಂತವರು ಕೂಡ ನೀರಿಗಾಗಿ ಪರದಾಡ್ತಾ ಇದ್ದಾರೆ. ಅಂದ್ರೆ ನಿಜಕ್ಕೂ ಕೂಡ ದೊಡ್ಡ ಮಟ್ಟದ ಸಮಸ್ಯೆ ಎದುರಾಗಿರುವಂತದ್ದು. ಈ ಒಂದು ಭಾಗದಲ್ಲಿರುವಂತಹ RO plant ಆಗಿರ್ಬೋದು, ಜೊತೆಗೆ ಶುದ್ಧ ಕುಡಿಯುವ ನೀರಿನ ಘಟಕಗಳಾಗಿರ್ಬೋದು, ಇವುಗಳನ್ನಾದ್ರೂ ಕೂಡ ಚಾಲ್ತಿ ನೀಡಿ, ಇವುಗಳಿಗಾದ್ರೂ ಜೀವ ನೀಡಿ. ಯಾಕಂದ್ರೆ ಜೀವಜಲವನ್ನ ಬಿಟ್ಟು ಬದುಕೋದಕ್ಕೆ ಸಾಧ್ಯ ಇಲ್ಲ. ಹೀಗಾಗಿ ನೀರು ತುಂಬಾ ಮುಖ್ಯ. ನೀರನ್ನ ಇಲ್ದೇನೆ ಆಹಾರವನ್ನ ಇಲ್ಲದೆ ಇದ್ರೂ ಬದುಕ್ಬಿಡ್ಬೋದು, ಆದ್ರೆ ನೀರಿಲ್ಲದೆ ಬದುಕೋದು ತುಂಬಾ ಕಷ್ಟ. ಹೀಗಾಗಿ ಕುಡಿಯುವ ನೀರಿಗಾಗಿದ್ರು ಕೂಡ ಒಂದು ಅವಕಾಶವನ್ನ ಮಾಡಿಕೊಡಿ. ಯಾಕಂದ್ರೆ ಸದ್ಯ ಈ ಒಂದು ಭಾಗದಲ್ಲಿ ಸಾಕಷ್ಟು ಸಮಸ್ಯೆಗಳು ಎದುರಾಗಿದೆ. ಹೀಗಾಗಿ ಕುಡಿಯುವ ನೀರಿಗಾಗಿದ್ರು ಕೂಡ ಒಂದು ಅನುಕೂಲ ಮಾಡಿಕೊಡಿ. ಟ್ಯಾಂಕರ್ ಮಾಫಿಯಾ ನಿಜಕ್ಕೂ ಕೂಡ ಜನರನ್ನ ಸುಲಿಗೆ ಮಾಡ್ತಾ ಇದೆ. ಯಾವ ರೀತಿಯಾದಂತಹ ಸಮಸ್ಯೆಗಳು ಈ ಭಾಗದ ಜನರಿಗೆ ಕಾಡ್ತಾ ಇದೆ, ಜೊತೆಗೆ ನೀರಿಗಾಗಿ ಇವರ ಮನವಿ ಏನು, ಸರ್ಕಾರದ ಹತ್ರ ಇವರೇನು ದೊಡ್ಡ ಮಟ್ಟದ ಮೂಲಭೂತ ಸೌಕರ್ಯ ಕೇಳ್ತಾ ಇಲ್ಲ, ರೆಹಮಾನ್ ಕುಡಿಯುವ ನೀರಿಗಾಗಿ ಬೇಡಿಕೆ ಇಡ್ತಾ ಇದ್ದಾರೆ. ಕೇಳೋಣ ಸರ್, ಎಷ್ಟು ದಿನಗಳಿಂದ ಈ ರೀತಿಯ ಸಮಸ್ಯೆ ಎದುರಾಗಿದೆ, ಜೊತೆಗೆ ಏನ್ ಬೇಡಿಕೆ ನಿಮ್ದು, ಹೇಗಿದೆ? ಕುಡಿಯುವ ನೀರಿಗೆ ಬರ್ತಾ ಇಲ್ಲ, ಟ್ಯಾಂಕರ್ ಇಟ್ಟು ಕಾಯ್ತಾ ಇದ್ದೀರಿ ನೀರಿಗಾಗಿ?
ಸರ್, ನಮ್ಮಲ್ಲಿ ನಾವು ರಾಜಾಜಿನಗರ ಕ್ಷೇತ್ರದಿಂದ ನಾನು ಮಾತಾಡ್ತಾ ಇದ್ದೀನಿ. ನನ್ನ ಹೆಸರು ಪುರುಷೋತ್ತಮ್ ಅಂತ. ರಾಜಾಜಿನಗರ ಕ್ಷೇತ್ರದಲ್ಲಿ ಮಂಜುನಾಥ್ ನಗರ ಒಂದು. ಈ ರಾಜಾಜಿನಗರ ಕ್ಷೇತ್ರದಲ್ಲಿ ನೀರಿನ ಸಮಸ್ಯೆ ಭಾಳ ದಿವಸದಿಂದ ಇದೆ. ಇಲ್ಲಿರೋ ಘಟಕಗಳನ್ನೆಲ್ಲ ಸುಮಾರು ತಿಂಗಳಿಂದ ಕೆಟ್ಟು ಕೂತಿದೆ. ಬೇಸಿಗೆಗಾಲ ಬರುತ್ತೆ ಅಂತ ಗೊತ್ತಿದ್ರೂ ಕೂಡ ನಮ್ಮ ಶಾಸಕರು ಇದನ್ನ ಚಿಂತನೆ ಮಾಡ್ದೇನೆ ಸುಮ್ಮನೆ ಇದ್ದಾರೆ. ಆದ್ರಿಂದ ನಮಗೆ ನೀರಿನ ಘಟಕಗಳಲ್ಲಿ 16 ಘಟಕಗಳಲ್ಲಿ 8 ಏನೋ ಕೆಟ್ಟು ನಿಂತಿದೆ. ಅದನ್ನು ಸರಿಪಡಿಸಿ ಕುಡಿಯೋ ನೀರಾದರೂ ವ್ಯವಸ್ಥೆ ಮಾಡಿಕೊಡಿ. ಕುಡಿಯೋ ನೀರಿಂದ ಇಲ್ಲದೆ ಜನ ಎಷ್ಟು ಪರದಾಡ್ತಾ ಇದ್ದಾರೆ ಅಂತ ನಾಗರಿಕರಿಗೆ ನಾವು ಹೇಳೋಕ್ಕೆ ಆಗ್ತಾ ಇಲ್ವಾ? ಡೈಲಿ ಎಲ್ಲರೂ ಕ್ಯಾನ್ ಎತ್ಕೊಂಡು ಅಲ್ಲಿ ಹೋಗ್ತಾರೆ, ಇಲ್ಲಿ ಹೋಗ್ತಾರೆ, ಇಲ್ಲೂ ನೀರು ಸಿಗೋದಿಲ್ಲ. ದೂರದಿಂದ ಕಾಯಿನ ಹಾಕ್ಬಿಟ್ಟು ನೀರು ಎತ್ಕೊಂಡ್ಬರ್ಬೇಕಾಗತ್ತೆ. ತಮ್ಮಲ್ಲಿ ಶಾಸಕರನ್ನ ಕೇಳೋದಷ್ಟೇ, ತಾವು ಬಂದು ಪ್ರತಿಯೊಂದು ಘಟಕಗಳನ್ನ ಪರಿಶೀಲನೆ ಮಾಡಿ ಅಲ್ಲಿ ಕೆಟ್ಟೋಗಿರೋ ಬೋರ್ಗಳನ್ನೆಲ್ಲ, ಬತ್ತಿರೋ ಬೋರ್ಗಳನ್ನೆಲ್ಲ ಸರಿ ಮಾಡಿಸ್ಬೇಕು ಅಂತ ತಮ್ಮಲ್ಲಿ ಮನವಿ ಮಾಡ್ಕೊಳ್ತೀನಿ ಸರ್.
ಓಕೆ, ಇನ್ನು ಮಹಾಲಕ್ಷ್ಮಿ ಲೇಔಟ್ಗೆ ಹೋಗಿ ಈ ರಾಜಾಜಿನಗರದ ಜನರು ನೀರು ತರ್ತಾರಂತೆ, ಕೇಳೋಣ. ನೀವು ನೀರು ತರೋದಕ್ಕೆ ಎಲ್ಲಿಗೆ ಹೋಗ್ತೀರಿ?
ಸರ್, ನಾವು ಇಲ್ಲಿಂದ ಕಾಯಿನ್ ತಗೊಂಡು ಮಹಾಲಕ್ಷ್ಮಿ ಲೇಔಟ್ ಹೋಗಿ ಅಲ್ಲಿಂದ ತಗೊಂಬರ್ತಿದ್ದೀವಿ. ಇಲ್ಲಿ 18 ಘಟಕಗಳು ಓಪನ್ ಮಾಡಿದೆ, ಅದರಲ್ಲಿ 8-9 ಕೆಟ್ಟು ನಿಂತಿದೆ. ನಾವು ಎಲ್ಲ ಕಡೆ ರೌಂಡ್ ಹೊಡೆದು ಚೆಕ್ ಮಾಡಿ ಬಂದು ನಮ್ಮ MLA ಸಹ ತಿಳಿಸ್ಬೇಕಂದ್ರೆ 2-3 ಸಲ ಫೋನ್ ಮಾಡಿ ಫೋನ್ ಅಟೆಂಡ್ ಮಾಡಿಲ್ಲ. ದಯವಿಟ್ಟು MLA sir Suresh Kumar ಕೇಳೋದು ಇಷ್ಟೇ, ನಾನು ಒಬ್ಬ BJP ಕಾರ್ಯಕರ್ತ ಆಗಿ ಅವತ್ತು ತುಂಬ ವರ್ಷದ ಕೆಲಸ ಮಾಡಿ ಅವತ್ತು ಕೇಳೋದಂದ್ರೆ ಕುಡಿಯೋ ನೀರಿನ ವ್ಯವಸ್ಥೆ ಮಾಡಿ ಎಲ್ಲ ಆಗುವ ಸ್ಪಾಟ್ಗಳನ್ನ ರೆಡಿ ಮಾಡಿಕೊಟ್ಟು ರೆಡಿ ಮಾಡಿ ಅಂತ ಒಂದೇ ನಾನು ಕೇಳ್ಕೊಳ್ಳೋದಷ್ಟೇ.
ಓಕೆ, ಹಾಗಾದ್ರೆ ಈ ಭಾಗದಲ್ಲಿ ಏನಾದರೂ ಟ್ಯಾಂಕರ್ ನೀರಿಗಾದ್ರೂ ಸೌಲಭ್ಯ ಇದೆನಾ? ಹೇಗೆ ಸಮಸ್ಯೆ ಇದೆ ಟ್ಯಾಂಕರ್ ನೀರನ್ನು ಪಡ್ಕೊಳ್ಳೋದು?
ಇಲ್ಲಿ ರಾಜಾಜಿನಗರದಲ್ಲಿ ಏನಾಗಿದೆ ಅಂದರೆ, ಈಗ ಟ್ಯಾಂಕರ್ಗಳದ್ದು ಒಂದು ದಂಧೆ ಮಾಡ್ಕೊಂಡ್ಬಿಟ್ಟಿದ್ದಾರೆ. ಇವತ್ತಿನ ಪರಿಸ್ಥಿತಿಯಲ್ಲಿ ಏನಾಗಿದೆ ಅಂದರೆ, ಒಂದು ಟ್ಯಾಂಕರ್ಗೆ 2,500ರಿಂದ 3,000 ರೂಪಾಯಿ ತಗೊತಾ ಇದ್ದಾರೆ. ಇವತ್ತು ಶ್ರೀಮಂತರ ದುಡ್ಡಿರೋರಾದರೆ ಏನೋ ಒಂದು 2,500ರಿಂದ 3,000 ರೂಪಾಯಿ ಕೊಟ್ಟು ಅವರು ಒಂದು ಟ್ಯಾಂಕರ್ ನೀರನ್ನು ಹೊಡ್ಸ್ಕೊಬೋದು. ನಮ್ಮಂಥ ಬಡವರು 2,500ರಿಂದ 3,000 ರೂಪಾಯಿ ಕೊಟ್ಟು ನಾವು ಟ್ಯಾಂಕರಲ್ಲಿ ನೀರು ತರಿಸ್ಕೊಳ್ಳೋಂಥ ಪರಿಸ್ಥಿತಿ ನಮ್ಮಲ್ಲಿ ಇಲ್ಲ. ಯಾಕಂದರೆ ನಾವು ದಿನ ಕೂಲಿ ಮಾಡ್ಕೊಂಡಿರೋರು 500ರಿಂದ 600 ರೂಪಾಯಿ 700 ರೂಪಾಯಿ ಸಂಪಾದನೆ ಮಾಡೋರು, ನಾವು ಸಾವಿರಾರು ರೂಪಾಯಿ ಕೊಟ್ಟು ನಾವು ಟ್ಯಾಂಕರ್ಗಳಲ್ಲಿ ನೀರು ತರಿಸ್ಕೊಬೇಕಂದ್ರೆ ನಮ್ಮ ಕೈಲಿ ಆಗಲ್ಲ. ಹಾಗಾಗಿ ಶಾಸಕರಲ್ಲಿ ಸುರೇಶ್ ಕುಮಾರ್ ಅಲ್ಲಿ ನಾನು ಮನವಿ ಮಾಡ್ಕೊಳೋದು ಏನಂದ್ರೆ, ಈಗಲಾದ್ರೂ ಎಚ್ಚೆತ್ಕೊಳ್ಳಿ. ಇದು ನಿಮಗೆ ಈಗ ಮೊದಲನೇ ಹಂತ ಇದು. ಇನ್ನು ಮುಂದೆ ಮುಂದಕ್ಕೆ ಹೋಗ್ತಾ ಇದ್ರೆ ನೀರಿನ ಸಮಸ್ಯೆಗಳು ತುಂಬಾ ಎದುರಾಗತ್ತೆ. ಮುಂದಿನ ದಿನಗಳಲ್ಲಿ ಖಾಲಿ ಬಿಂದಿಗೆಯಲ್ಲಿ ನಾವು ಪ್ರತಿಭಟನೆ ಅಂತ ಮಾಡುವಂತ ಪರಿಸ್ಥಿತಿ ಬರ್ತದೆ. ಹಾಗಾಗಿ ಶಾಸಕರು ಕೂಡಲೇ ಎಲ್ಲೆಲ್ಲಿ ಬೋರುಗಳು ಕೆಟ್ಟೋಗಿದೆ ಅಂತ ಬೋರುಗಳನ್ನ ರೀಬೋರ್ ಮಾಡಿ, ಹೊಸ ಬೋರ್ಗಳನ್ನ ಹಾಕಿ ಅಂತ ನಾವು ಹೇಳ್ತಿಲ್ಲ, ರೀಬೋರ್ಗಳನ್ನ ಮಾಡಿ ಮತ್ತೆ ನಮಗೆ ಕುಡಿಯೋದಕ್ಕೆ ನೀರಿನ ವ್ಯವಸ್ಥೆ ಮಾಡಿ ಅಂತ ಈ ಮುಖಾಂತರ ತಮ್ಮಲ್ಲಿ ಮನವಿ ಮಾಡ್ಕೊಂತ ಇದ್ದೀನಿ.
ಇದಿಷ್ಟು ಸದ್ಯ ರಾಜಾಜಿನಗರ ಜನರ ನೀರಿನ ಹಾಹಾಕಾರ. ಸದ್ಯಕ್ಕೆ ಆರಂಭದಲ್ಲಿ ಈ ರೀತಿಯಂತ ಪ್ರತಿರೋಧ ಬರ್ತಾ ಇದೆ. ಮುಂದಿನ ದಿನಗಳಲ್ಲಾದರೂ ಎಚ್ಚೆತ್ಕೊಳ್ಳಿ, ಕುಡಿಯೋದಕ್ಕೆ ನೀರು ಕೊಡಿ ಅನ್ನುವಂಥದ್ದು ಜನರ ಅಭಿಪ್ರಾಯ ಆಗಿರುವಂಥದ್ದು. ರೆಹಮಾನ್.
Okay, thank you Vinay. ಇದು.